ಸಂಗೀತ ಪ್ರಿಯ ಸಹೃದಯರಿಗೆಲ್ಲ ಸಾವಿರದ ಶರಣು. ನಾನು ಜಯಕವಿ ಮೈಸೂರು ಮಾತಾಡ್ತಾ ಇದ್ದೇನೆ. ಗೀತೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಬೆಂಗಳೂರು ಇವರ ವತಿಯಿಂದ ನಡೆಯಲಿರುವ ಹತ್ತೊಂಬತ್ತನೇ ರಾಜ್ಯ ಮಟ್ಟದ ಸುಗಮ ಸಂಗೀತ ಸಮ್ಮೇಳನ ನಮ್ಮೂರಿನಲ್ಲಿ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಈ ಸಾರಿ ಆಗಸ್ಟ್ ಎರಡು ಮತ್ತು ಮೂರರಂದು ನಡೆಯಲಿರೋದು ನನಗೆ ಅತ್ಯಂತ ಸಂತೋಷದ ವಿಚಾರ. ಅದನ್ನು ನಾನು ನಿಮಗೆ ತಿಳಿಸಬೇಕಾಗಿದೆ, ಹಾಗಾಗಿ ಇಲ್ಲಿ ಮಾತಿಗೆ ಬಂದಿದ್ದೀನಿ. ಎರಡು ಮತ್ತು ಮೂರರಂದು ತಾವೆಲ್ಲ ನಮ್ಮೊಂದಿಗಿರಬೇಕು. ತಮ್ಮ ಬರುವೆಮಗೆ ಪ್ರಾಣ ಜೀವಾಳ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. ಅನೇಕ ಸಂಸಾರದ ಜಂಜಾಟಗಳಿಂದ ದೂರವಾಗಲಿಕ್ಕೆ, ಖಿನ್ನತೆಗಳಿಂದ ನೀವು ಹೊರಬರಲಿಕ್ಕೆ, ಮಾನಸಿಕ ಒತ್ತಡಗಳಿಂದ ನೀವು ಬಿಡುಗಡೆಗೊಳ್ಳಲಿಕ್ಕೆ ಈ ಸಂಗೀತ ಬೇಕು. ಸಂಗೀತ ಯಾರಿಗೆ ಬೇಡ ಹೇಳಿ? ಸಸ್ಯಗಳಿಗೂ ಬೇಕು, ಪ್ರಾಣಿ ಪಶು ಪಕ್ಷಿಗಳಿಗೂ ಬೇಕು, ದಾನವರಿಗೂ ಬೇಕು, ದೇವರಿಗೂ ಬೇಕು, ಗಂಧರ್ವರಿಗೂ ಬೇಕು, ಮಾನವರಿಗೆ ಬೇಡವೇ? ಮಾನವರಿಗೂ ಬೇಕು. ಅನೇಕ ಔಷಧಿಗಳಿಂದ ವಾಸಿಯಾಗದ ಹೃನ್ಮನಗಳಿಗಾದ ಗಾಯಗಳನ್ನು ವಾಸಿ ಮಾಡುವಂಥ ದಿವ್ಯೌಷಧಿ ಯಾವುದು ಅಂತಂದರೆ ಈ ಸಂಗೀತ. ಈ ಸಂಗೀತದ ದಿವ್ಯೌಷಧಿಗಾಗಿ ನೀವು ಮೈಸೂರಿಗೆ ಬರಬೇಕು. ಅದರದ್ದೇ ನಾವು ಗೀತೋತ್ಸವ ಮಾಡ್ತಾ ಇರೋದು. ಈ ಗೀತೋತ್ಸವ ನ ಭೂತೋ ನ ಭವಿಷ್ಯತಿ ಅನ್ನುವ ಹಾಗೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ರಾಜ್ಯಾಧ್ಯಕ್ಷರಾದಂತಹ ನಮ್ಮೆಲ್ಲರ ಪ್ರೀತಿ ಮತ್ತು ಅಭಿಮಾನಕ್ಕೆ ಪಾತ್ರರಾದಂತಹ ಮುದ್ದುಕೃಷ್ಣ ಸರ್ ಅವರು ತಮ್ಮ ಬೆಂಗಳೂರಿನ ತಂಡದೊಂದಿಗೆ ಬಹಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಅದೇ ರೀತಿ ಮೈಸೂರಿನ ತಂಡದೊಂದಿಗೆ ಮೈಸೂರು ಜಿಲ್ಲಾಧ್ಯಕ್ಷರಾದಂಥ doctor Nagaraj V Bairi sir ಅವರು ವಿಪರೀತ ಶ್ರಮವನ್ನು ಹಾಕ್ತಾ ಇದ್ದಾರೆ. ಅನೇಕ ಸಾಧಕರೊಂದಿಗೆ, ಕವಿಗಳೊಂದಿಗೆ, ಕಲಾವಿದರೊಂದಿಗೆ ಬೆರೆತು ಅಹೋರಾತ್ರಿ ಶ್ರಮಿಸ್ತಾ ಇದ್ದಾರೆ. ಇದು ಪೂರ್ಣ ಪ್ರಮಾಣದಲ್ಲಿ ಫಲಪ್ರದವಾಗಬೇಕು, ಇತಿಹಾಸದ ಒಂದು ಭಾಗವಾಗಬೇಕು ಅನ್ನೋದು ಅವರ ಆತ್ಮದ ಆಶಯವಾಗಿದೆ. ಅವರ ಈ ಆತ್ಮದ ಆಶಯವನ್ನು ನಾವು ನೆರವೇರಿಸೋಣ. ಸಂಗೀತ ಸಮ್ಮೇಳನ ಮೈಸೂರಿನಲ್ಲಿ ನಡೀತಾ ಇರೋದು ನಮಗೂ ನಿಮಗೂ ಒಂದು ಹಬ್ಬವಾಗಲಿ. ಆ ಸಂತೋಷದಲ್ಲಿ ನಾವು ನೀವು ಪಾಲ್ದಾರರಾಗೋಣ. ಈ ಐತಿಹಾಸಿಕ ಸಮ್ಮೇಳನದಲ್ಲಿ ನಾವು ಪಾಲುದಾರರಾಗಿದ್ವಿ ಅನ್ನುವ ಆನಂದ ನಿಮಗೆ ಮುಂದೆ ಕೆಲವೇ ದಿನಗಳಲ್ಲಿ ನೆನಪಾಗಿ ಅದು ನಿಮ್ಮ ಸ್ಮೃತಿಪಟಲದಲ್ಲಿ ಸ್ಥಾಯಿಯಾಗಿ ಉಳಿಯಲಿದೆ. ಇಲ್ಲಿಗೆ ಬಂದವರಿಗೆಲ್ಲ ಭೂರಿ ಭೋಜನದ ವ್ಯವಸ್ಥೆಯಾಗಿದೆ. ಕವಿಗಳಿಗೆ, ಕಲಾವಿದರಿಗೆ ವಸತಿ ವ್ಯವಸ್ಥೆ ಅಂದರೆ ಉಳಿದುಕೊಳ್ಳಿಕ್ಕೆ ಕೂಡ ವ್ಯವಸ್ಥೆ ಮಾಡಲಾಗಿದೆ. ನೀವು ಯಾವ ವಿಚಾರದಲ್ಲೂ ನೊಂದುಕೊಳ್ಳುವಂಥ ಅಥವಾ ಇಲ್ಲಿ ತೊಂದರೆ ಅಥವಾ ತ್ರಾಸಗಳಿಗೆ ಒಳಗಾಗುವಂಥ ಸಂದರ್ಭವೇ ಬರೋದಿಲ್ಲ. ಹಾಗೆ ವ್ಯವಸ್ಥೆ ಮಾಡಿದ್ದೀವಿ ನಾವೆಲ್ಲರೂ ಸೇರಿ. ಇದು ಖಂಡಿತ ಏನು ಈ ಸಮ್ಮೇಳನ ಇದೆ, ಸಮ್ಮೇಳನದಲ್ಲಿ ಒಂದು ಮೈಲುಗಲ್ಲಾಗಬಹುದಾದಂಥ ಸಮ್ಮೇಳನ. ನೀವು ಬನ್ನಿ, ನಿಮ್ಮವ್ರನ್ನು ಕರಿತನ್ನಿ. ಅನೇಕ ಕವಿಗಳು, ಕಲಾವಿದರು, ಶ್ರೇಷ್ಠ ಗಾಯಕರು, ಗಾಯಕಿಯರು, ಸಾಧಕರು ನಿಮ್ಮೊಂದಿಗೆ ಅವತ್ತಿರ್ತಾರೆ. ನಾನು ಮೊದಲಾಗಿ ಅನೇಕ ಜನ ದಿಗ್ಗಜ ಕವಿಗಳು ಅವತ್ತು ಅಲ್ಲಿ ನಿಮ್ಮೊಂದಿಗೆ ಸಮಯವನ್ನ, ಅಂದರೆ ಅಮೃತ ಸಮಯವನ್ನು ಹಂಚಿಕೊಳ್ಳಿದ್ದೇವೆ. ಶ್ರೀ ನಗರ ಶ್ರೀನಿವಾಸ ಉಡುಪ ಅವರು ಈ ಸಮ್ಮೇಳನದ ಅಧ್ಯಕ್ಷರಾಗಿದ್ದಾರೆ. ಅದು ಬಹಳ ಸಂತೋಷದ ಸಮಾಚಾರ. ತಾವು ಬರ್ತೀರಿ, ನಮ್ಮೊಂದಿಗೆ ಇರ್ತೀರಿ. ನಿಮ್ಮ ನಡಿಗೆ ಮೈಸೂರಿನ ಕಡೆಗೆ, ನಮ್ಮೊಂದಿಗೆ ಇರುವುದರ ಎಡೆಗೆ ಅಂತಂದು ಭಾವಿಸಿ ತಮಗೆ ನನ್ನ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ, ತಮ್ಮ ಬರುವೆಮಗೆ ಪ್ರಾಣ ಜೀವಾಳ ಎಂಬುದನ್ನು ಒತ್ತಿ ಹೇಳಿ ನಿಮ್ಮ ನಿರೀಕ್ಷೆಯಲ್ಲಿರ್ತೀನಿ. ದಯವಿಟ್ಟು ದಯಮಾಡಿಸಿ.